ವರ್ಷಕ್ಕೊಮ್ಮೆ ಬರುವ ನಾಡ ಹಬ್ಬ ದಸರಾ, ಅದರಲ್ಲಿ ಒಂಬತ್ತು ದಿನಗಳ ನವರಾತ್ರಿ ಆಚರಣೆ, ವಿಜಯದಶಮಿ ಹೀಗೆ ವೈಭವದಿಂದ ಕೂಡಿದ್ದ ನಾಡ ಹಬ್ಬ. ನವರಾತ್ರಿಯ ಕೊನೆಯ ದಿನ ವಿಜಯದಶಮಿಯ ಪೂಜೆ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಇರುವ ತಾಯಿ ಗಂಗಮ್ಮ ದೇವಾಲಯದಲ್ಲಿ ದೇವರ ಮೂರ್ತಿಗಳ ಸುಂದರ ನೋಟ ತುಂಬಾ ಚೆನ್ನಾಗಿ ಇರುತ್ತದೆ. ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿ ನೀಡಿ ಅಮ್ಮನ ದರ್ಶನ ಹಾಗೂ ದೇವಾಲಯದ ಪ್ರಾಂಗಣದಲ್ಲಿ ದೇವರುಗಳ ಮೂರ್ತಿಗಳ ದರ್ಶನ ಪಡೆದು ಸಂಭ್ರಮಿಸಿದ್ರು. ಆ ತಾಯಿ ಗಂಗಮ್ಮ ಹಾಗೂ ಚಾಮುಂಡೇಶ್ವರಿ ಅಮ್ಮನವರ ಆಶೀರ್ವಾದ ಎಲ್ಲರಿಗೂ ಕರುಣಿಸಲಿ. ಸಮಸ್ತ ನಾಡಿನ ಜನತೆಗೆ ನಮ್ಮ ಅಹಿಂದ ಬಂಧು ಪತ್ರಿಕೆ ಹಾಗೂ ಅಹಿಂದ ಟಿವಿ ಚಾನೆಲ್ ಮತ್ತು ಕರ್ನಾಟಕ ರಾಜ್ಯ ವೃತ್ತಿ ನಿರತ ಪತ್ರಕರ್ತರ ಸಂಘದ ವತಿಯಿಂದ ಹಾರ್ದಿಕ ಶುಭಾಶಯಗಳು. ಲೋಕ ಸಮಸ್ತ ಸುಖಿನೋ ಭವಂತು. ದಸರಾ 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 ಈ ಪದವನ್ನು ಹೇಳುವುದಕ್ಕೆ ಎಷ್ಟು ಚಂದ ಅಲ್ಲವೇ? ನಾಡ ಹಬ್ಬ ದಸರಾ ಉತ್ಸವ ನೋಡುವುದಕ್ಕೆ ಎರಡು ಕಣ್ಣು ಸಾಲದು, ಅಂತಹ ವೈಭವದ ಉತ್ಸವ. ಡೊಳ್ಳು ಕುಣಿತ, ವೀರಗಾಸೆ, ನೃತ್ಯ ಪ್ರದರ್ಶನ, ದೊಡ್ಡ ಗೊಂಬೆಗಳ ಮೆರವಣಿಗೆ ಇನ್ನೂ ಹಲವಾರು ಪ್ರದರ್ಶನಗಳನ್ನು ಒಳಗೊಂಡಂತಹ ಈ ಜಂಬೂ ಸವಾರಿ ಮೆರವಣಿಗೆ. ಮೈಸೂರಿನ ಮಹಾರಾಜರು ನಮ್ಮ ನಾಡಿಗೆ, ನಮ್ಮ ನಾಡಿನ ಜನತೆಗೆ ಕೊಟ್ಟಂತಹ ಈ ಜಂಬೂ ಸವಾರಿಯು ದೇಶ ವಿದೇಶಗಳಿಂದಲೂ ತನ್ನತ್ತ ಸೆಳೆಯುವ ಮನಮೋಹಕ ಹಬ್ಬದ ಆಚರಣೆ ಈ ಜಂಬೂ ಸವಾರಿ. ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗುವ ಸಿಂಗಾರಗೊಂಡಂತಹ ನಮ್ಮ ಗಜಪಡೆಯನ್ನ ನೋಡುವುದೇ ಒಂದು ಸೊಗಸು. ನಮ್ಮ ಈ ಮೈಸೂರು ದಸರಾ ಹಬ್ಬದ ಬಗ್ಗೆ ವರ್ಣಿಸಲು ಪದಗಳೇ ಸಾಲದು.
ಆಚೆ ಬರಬೇಡಿ, ಹೊಡೀರಿ, ಆಡಿ ಆಡಿ ಆಡಿ. ಹೊಡೆಯ ಹೊಡೆಯ.
ವರದಿ ಎಂಆರ್ಎಲ್ ಅರಸ್, ಅಹಿಂದ ಟಿವಿ, ಮೈಸೂರು.